ಇವತ್ತ ನಿಮ್ಮ ಯತ್ನಾಳ ಗ್ರಾಮದಲ್ಲಿ ನಡೆದ. ಈ ಯತ್ನಾಳ ಗ್ರಾಮ ಯಾವ ರೀತಿ ಆಗ್ಯದ ಅಂತ ಕೇಳಿದ್ರ, ಇಲ್ಲಿ ಆದಿ ದೇವತೆ ನಿಮ್ಮ ಊರಿಗೆಲ್ಲ 7 ಊರುಗಳ ಅದೇನೋ ತವರಿನ ಸಿರಿಯೇ ದ್ಯಾಮವ್ವ. ಇದೊಂದು ವಿಶೇಷತೆ. ಆ 7 ಊರಿನ ಸಿರಿಯ ಆಶೀರ್ವಾದ ನಿಮ್ಮೆಲ್ಲರಿಗೆ ಇರುವುದರ ಜೊತೆಗೆ ಇಲ್ಲಿ ತತ್ವಜ್ಞಾನವನ್ನ ಜಗತ್ತಿಗೆ ಸಾರಿದಂತ ಮಡಿವಾಳಪ್ಪನವರ ಊರು ಇಲ್ಲೆಲ್ಲ ನಲಿದಾಡಿದ್ದು ತಿರುಗಾಡಿದ್ದು. ಅದೇ ಸ್ಥಾನದಲ್ಲಿ ಅರಳಗುಂಡಿಗೆಯಿಂದ ಕಲಬುರಗಿಗೆ ಹೋಗಿ ತಮ್ಮ ಜಗತ್ತಿಗೆ ತಮ್ಮ ನುಡಿಯನ್ನ ಬಿತ್ತರಿಸಿದಂತ ಆ ನಾಡಿನಲ್ಲಿ ನೀವು ಎಲ್ಲರೂ ಕೂಡ ಹುಟ್ಟಿರಲ್ಲ, ನಿಮ್ಮಂತ ಪುಣ್ಯಶಾಲಿಗಳಿಗೆ ಯಾರು ಇಲ್ಲ. ನಿಮ್ಮೆಲ್ಲರಿಗೆ ನೋಡ್ಲಿಕ್ಕೆ ನಾವು ಬಂದಿದ್ದೇವಲ್ಲ, ನಮಗೂ ಕೂಡ ಪುಣ್ಯದ ಭಾಗ ಬರ್ತದ. ಯಾವ ಇಂಥ ಜ್ಞಾನವನ್ನ ನುಡಿದು ಸರಳ ಕನ್ನಡದಲ್ಲಿ ತಿಳಿಸುವಂತ ಜ್ಞಾನಿಗಳಿಗೆ ಅವರು ಯಾವ ರೀತಿಯಾಗಿರಂತ ಅಷ್ಟಾವರಣಗಳನ್ನ ಅರಗತ ಮಾಡಿಕೊಂಡು ತ್ರಿಕಾಲ ಪೂಜೆಯನ್ನ ಸಾರಿ, ಯಾಕಂದ್ರೆ ಇವತ್ತ ಅದನ್ನ ಮುಂದಿನ ವಿಷಯ ಹೇಳುವುದಲ್ಲ, ಅವರ ಜ್ಞಾನವನ್ನ ತಿಳಿಯಾಗಿ ಒಂದು ತಿಂಗಳದ ಪುರಾಣ 11 ದಿನದಾಗ ಹೇಳೋದು ಬಹಳ, 11 ದಿನದಾಗ ಮುಗಿಸ್ರಿ ಅಂತ ಹೇಳ್ಬೋದು ಕರೆ, ಒಂದು ತಿಂಗಳದಾಗ ಅದು ಕಡಿಮೆ ಮಾಡಿ ಹೇಳ್ಬೇಕೈತಂದ್ರ ಅದನ್ನು ಪುರಾಣಿಕರದು ಪವಾಡ ಅನ್ನಂಗಿದ್ರು. ಬಹಳ ಮಾರ್ಮಿಕವಾಗಿ ಅರ್ಥ ಗರ್ಭ ನಿಮ್ಮ ಮನಸ್ಸಿನಾಗ ಮುಟ್ಟಂಗ ತಿಳಿಸಿ ಹೇಳ್ತಾರ. ಎಲ್ಲರೂ ಗುರುವಿನಲ್ಲಿ ಅಷ್ಟಾವರಣದಲ್ಲಿ ಮೊದಲ ಗುರು ಬರ್ತಾ ಇದ್ದಾನ. ಗುರು ಪೂರ್ವದಾಗ ಎಲ್ಲರ ಗುರುವಿನಿಂದೇ ಮಾರ್ಗ ಸನ್ಮಾರ್ಗ ಹೊಂದ್ಯದ ತಿಳಿ ಪೂರ್ವದಾಗ ಶರಣರು ಹೇಳಿದ್ರು. ಅದೇ ರೀತಿಯಾಗಿ ಭಕ್ತರನ್ನು ನಡೆದುಕೊಡ್ತಿದ್ರು. ಅಂತಲ್ಲಿ ಒಂದ ಇಲ್ಲಿ ಗ್ರಾಮದಲ್ಲಿ ಬಂದಂತ ಒಬ್ಬ ಗುರು ಒಬ್ಬ ಶಿಷ್ಯನಿಗೆ ಲಿಂಗ ಧಾರಣೆಯನ್ನು ಮಾಡಿದ್ದ. ಇದ್ರಾಗೆಲ್ಲ ತಮ್ಮೆಲ್ಲ ಬರ್ತದ. ಅದ್ರಲ್ಲ ಒಂದು ದೃಷ್ಟಾಂತದ ಮಹಿಮೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಲಿಂಗ ಧಾರಣೆ ಮಾಡಿಕೊಂಡು ಗುರುವಿನ ಸ್ಮರಣೆ ಮಾಡಿದಾಗ ಲಿಂಗ ಕಟ್ರಿ ಅದ್ರ ಲಿಂಗ ಧಾರಣೆ ಮಾಡಿದ್ರು. ಇದು ಏನು ಮಾಡ್ಬೇಕ್ರಿಪ್ಪ ಅಂತಂದ್ರೆ ಇದನ್ನ ಪೂಜೆ ಮಾಡಿಕೊಂಡು ಇದ್ರ ಮ್ಯಾಲಿಂದ ನೀರನ್ನ ಸ್ವೀಕಾರ ಮಾಡಿ ಇದರ ಪೂಜೆ ಆದ ಇದರ ಪ್ರಸಾದ ತಗೊಂಡ ಬಳಕೆ ನೀನು ನಿನ್ನ ಪ್ರಸಾದ ಮಾಡ್ಬೇಕು ಅಂತ ಹೇಳಿದ್ರು. ಹೇಳಿ ಹೋಗ್ಬಿಟ್ರು. ಆ ಹೋದ ನಂತರ ವರ್ಷಗೊಮ್ಮೆ ಹೆಂಗ ಗುರುಗಳು ಬರ್ತಾರ ಆ ರೀತಿಯಾಗಿ ಅವನು ಬಂದು ಮಗನ ಶಿಷ್ಯರಿಗೆ ಲಿಂಗ ದೀಕ್ಷೆಯನ್ನ ಮಾಡಿ ಹೋದ್ರು. ಹೋದ ನಂತರ ಇವ ಅಂದ, ಇದು ಏನು ಲಿಂಗ, ನೀರ್ ಹಾಕಿದ್ರೆ ಇದು ಎಂದ ಕರಗಬೇಕು, ಒಂದಿನ ಹೊತ್ತಿ 2 ತಿಂಗಳ ಕರಗಾಲಿದು. ಇದು ಗುರುಗಳು ಬಂದ್ರೆ ಬಾಳ ದಿನ ಅದ, ಬಾಳ ಬಿರ್ಸದಂತೆ ತಿಳ್ಕೊಂಡು ಅವ ಶಿಷ್ಯ ಏನು ಮಾಡ್ದ, ಮನ್ಯಾಗ ಒಂದು ಚಲೋ ಕಲ್ಲು ತೊಗೊಂಡು ಅದು ಲಿಂಗ ತೆಳಗಿಟ್ಟು ಕುಟ್ಟದ. ಕೊಟ್ಟು ಒಂದು ಗಿಲಾಸ್ ನೀರ ಗಳ ಗಳ ಮಾಡಿಕಿಸಿದ್ರ ಅಳಗ್ಯಾಡಿಸಿ ಕುಡ್ದು ಬಿಟ್ಟು ಇದು ಕರಗದಲ್ಲ ಬಿಡೋದಲ್ಲ, ಗುರುಗಳು ನನಗೆ ಕಟಿ ಲಿಂಗ ಕೊಟ್ಟದಂತ ತಿಳ್ಕೊಂಡು ಕುಡ್ದು ಬಿಟ್ಟ. ಮುಂದೆ ಕೆಲವು ದಿನ ಆಗ ಗುರುಗಳು ಬಂದು ಬಾಳ ದಿನಕ್ಕೆ ಶಿಷ್ಯ ಪರಿವರ್ತನೆ ಆದನ, ಇವನಿಗೆ ಲಿಂಗದ ಮಹಿಮೆ ಇಲ್ಲ, ಏನಾದರೂ ಪರಿಜ್ಞಾನ ಆಗ್ಯದ ಅಂತ ತಿಳ್ಕೊಂಡು ಆ ಶಿಷ್ಯನ ಮನೆಗೆ ಬಂದ್ರು. ಗುರುಗಳು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಕರ ಅವ್ರು ಮೌನಧಾರಿ ಆಗಿರ್ತಾರ. ಅದಕ್ಕೆ ಕೇಳಿದ್ರಪ್ಪ, ನೀನು ಪೂಜೆ ಕೂಡ್ಬೇಕು, ನಾನು ಪೂಜೆ ಮಾಡಕರ ನಿನ್ನ ಪೂಜೆನು ಲಿಂಗವನ್ನ ತೆಗೆದುಕೊಂಡು ನನ್ನ ಮುಂದೆ ಕೂತು ಪೂಜೆ ಮಾಡ್ಬೇಕ್ರಿ ಅಪ್ಪ. ಲಿಂಗ ರೀ ಅಂದ್ರು. ಯಾಕೋ ಅದು ಒಟ್ಟ ಕರ್ಗವಲ್ರಿ, ನೀವು ಹೋದ ಬಳಕ ತಿಳ್ಕೊಂಡ್ ಕಿಸಿಂದ್ರಿ ಕಲ್ಲಾಗ ಹಾಕಿ ಒಳಗಾಲಾಗ ಹಾಕಿ ಕುಡ್ದಿನ್ರಿ. ಲಿಂಗ ಹೆಂಗ್ ಕುಡ್ದು ಕರಗಲಾರ್ದ ಲಿಂಗ ಕೊಟ್ಟಿರಿ ಗುರುವೇನು? ಅಲ್ಲೋ ಲಿಂಗ ಕರಗಲಾದ ಜಗತ್ತಿನ ಸ್ವಯಂಭೂ ಶಕ್ತಿನೇ ನಿನ್ನ ಅಂಗೈ ಒಳಗ ಕೇವಲ ನಿನ್ನ ಕಣ್ಣಿಗೆ ದೃಷ್ಟಿ ಹಾಗೆ ಜಗತ್ತೇ ಕಾಯುವಂತ ಶಕ್ತಿ ಅಲ್ಲಿ ಇರ್ತದ. ಅದನ್ನ ಸ್ಮರಣೆ ಮಾಡ್ಕೊಂಡು ನೀನು ಸ್ವೀಕಾರ ಮಾಡ್ಬೇಕು. ಅದು ನೀವು ತಿಳಿಲಾರ ಬಟ್ಟೆಗೆ ಕರಗಲಾರ್ದೆ ನಾ ಕುಡ್ದೀನ್ರಿ, ಇನ್ನೊಮ್ಮೆ ಹೆಂಗ್ ಮಾಡ್ಬೇಕು? ನಾ ಕುಡ್ತೀನಿ, ನಾನು ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ, ನೀನು ಅದೇ ರೀತಿಯಾಗಿ ಮುಂದರೆ ಪಾವನ ಆಗತ್ತೆ ತಿಳ್ಕೊಂಡು ಹೇಳದ. ಯಾಕಂದ್ರಪ್ಪ ಇವತ್ತೊಂದು ಲಿಂಗ ಕೊಡ್ರಿ, ನಿಮ್ಮ ಹಾಗೆ ಮಾಡ್ತೀನಿ, ಆದ್ರ ನಾನು ಮಾತಾಡಲ್ಲ, ನನ್ನಂಗೆ ನೀನು ಮಾಡ್ಬೇಕು. ಒಟ್ಟ ತಪ್ಪಿಸ್ಬೇಡ್ರಿ, ಒಟ್ಟ ತಪ್ಸಲ್ರಿ. ಮತ್ತೆ ಗುರುಗಳಿಗೆ ಹೇಳಿದ್ರು, ಇದ್ರಾಗ ಈಗ ಗುರುಗಳು ಕೂತ್ರು, ಸ್ನಾನ ಮುಗಿಸ್ಕೊಂಡು ಇವನು ಬಂದ, ಅಂಗೈ ಒಳಗ ಲಿಂಗ ಕೊಟ್ರು. ಗುರುವಿನ ಒಂದು ಕೈಯಾಗ ಲಿಂಗ ಹಿಡ್ಕೊಂಡು ಅವ್ರು ಹೆಂಗ್ ಹೆಂಗ್ ಮಾಡ್ತಾರ, ಇವನು ಲಿಂಗ ಪೂಜೆಯನ್ನು ಪ್ರಾರಂಭ ಮಾಡ್ದ. ಕೈ ಒಳಗ ಲಿಂಗದ ಮೇಲೆ ನೀರನ್ನು ಹಾಕಿ ಸ್ವೀಕಾರ ಮಾಡಿದ್ರು. ಇವನು ಸ್ವೀಕಾರ ಮಾಡ್ದ, ಮ್ಯಾಗ ಕೈ ಹಿಡಿದ್ರು. ಯಪ್ಪ, ನಾನು ತರಕಾರಿ ಕುಡಿತಿದ್ದೆ, ಮತ್ತೆ ಮ್ಯಾಗ ಹಿಡಿದ್ರು. ಈ ಪೂಜಾ ಭಸ್ಮ ಹಚ್ಚಕರ ಮಗ್ಗಲ್ಕ ಆರತಿ ದೀಪ ಹಚ್ಚಿದ್ರು. ದೀಪ ಹಚ್ಚಕರ ಅದು ದೀಪ ಶಾಂತ ಆಗಕ್ಕೆ ಬಂದಿತ್ತು. ಗುರುಗಳಂದ್ರು ಮಾತಾಡ್ತಿದ್ದಿಲ್ಲ. ಏಯ್, ಗುರುಗಳು ಕಣ್ಣು ಸಂತೆ ಮಾಡಿದ್ರು. ಅಂದಿದ್ದು ತಪ್ಪಿಸ್ಲಾರಂತ ಶಿಷ್ಯ ಏಯ್ ಅವ ಅಂದಿದ್ದೆ ಒಟ್ಟು. ಅವಾಗ ಗುರುಗಳಂದ್ರು ಮಾತಾಡಪ್ಲಿಲ್ಲ. ಹ್ಮ್ ಹ್ಮ್ ಅದಕ್ಕ ದೊಡ್ಡ ಹ್ಮ್ ಹ್ಮ್ ಏನ್ ಮಾಡ್ತಾರೆ, ಹ್ಯಾಂಗ ಮಾಡ್ತಾರ ಹಂಗ ತಿಳಿಯಲ್ಲ. ಗುರುಗಳೇ ಸಿಟ್ಟು ಬರಕತ್ತದ, ಮಾತಾಡಪ್ಲಿಲ್ಲ, ಏನೂ ಮಾಡಿಲ್ಲ. ಕಣ್ಣು ಕಿಸದು ನೋಡಿ ಕಿವಿ ಹಿಡಿದು ಕಣ್ಣು ಹಿಂಗ ತಂದು ಆ ದೀಪಕ್ಕೆ ತಂದು ಹಚ್ಚಿದ್ರು. ಇವನು ತೆಗೆದು ಅವನು ಕಿವಿ ಹಿಡಿದು ಹಿಂಗ ತಂದು ಹಚ್ಚಿಬಿಟ್ಟು, ಇದು ಪೂಜೆ ತಪ್ಪಿಸಬಾರ್ದ ತಿಳಿ ತಂದು ಹಚ್ಚಿದ್ರು. ಗುರುಗಳು ತಿಳಿತು, ಇದು ಹೇಳಿದ್ದು ನಾ ಮೊದಲೇ ಮಾಡಿ ಹೆಂಗ ಮಾಡ್ಬೇಕು. ಪೂಜೆ ಪೂರ್ಣ ಸಂಕ್ಷಿಪ್ತದ ಮುಗಿಸ್ಕೊಂಡು, ಅಲ್ಲೋ ಅದು ದೀಪ ಆರಬಾರ್ದು ಪೂಜಾದಾಗ ಅಂತೇಳಿ ನಾನು ಹೇಳಕತ್ತೀನಿ, ನೀನೇನು ಮಾಡಕತ್ತಿದಿ ಅಂದ್ರ ಪುಲೆ ಗುರುವೇ ನನಗ ಅರ್ಥ ಆಗಲಿಲ್ಲ ಅಂತ ತಿಳ್ಕೊಂಡು ಆ ಗುರುವಿನ ಪಾದಕ್ಕೆ ಬಿದ್ದು ಆ ಗುರುವಿನಿಂದ ಏನು ಮಾಡಬೇಕು ಅನ್ನುವಂತ ಮಾರ್ಗ ಮತ್ತೊಮ್ಮೆ ಪುನರುತ್ಥಾನ ಮಾಡಿಕೊಂಡು ಮನುಷ್ಯನಲ್ಲಿ ಅರ್ಹತ ಮಾಡಿಕೊಂಡು ಆ ಗುರುಗಳಿಂದ ಮೋಕ್ಷ ಹೊಂದ್ತಾ ಇದ್ದಾನ. ಅಂತವನ್ನ ಇಲ್ಲಿ ತತ್ವಜ್ಞಾನ ಪದವನ್ನ ಆ ಮ್ಯಾಲ ಜಗತ್ತಿಗೆ ನಾಡಿಗೆ ಹೆಸರಾದಂತ ಮಡಿವಾಳಪ್ಪರ ಸ್ಥಾನದಾಗ ತಾವೆಲ್ಲರೂ ಕುಳಿತಿದ್ರಿ. ಇಂಥ ಸ್ಥಾನ, ಯಾಕಂದ್ರೆ ಇವತ್ತ ಟೈಮ್ ಬಹಳ ಆಗ್ಯದ, ಹೇಳುವಂತ ವಿಷಯನೂ ಬಹಳ ಅದ, ಹೇಳುವುದಲ್ಲ. ಆ ನಂತರ ಶ್ರೀಗಳ ಆಶೀರ್ವಚನದ, ಆ ಆಶೀರ್ವಚನದ ಜೊತೆಗೆ ನಾವೆಲ್ಲರೂ ಕೈಯಲ್ಲಿ, ಯಾಕಂದ್ರ ಗುರುವಿನ ಅನುಗ್ರಹ ಇತ್ತಂದ್ರೆ ಜಗತ್ತಿನಾಗ ಎಲ್ಲಾ ಗೆಲ್ಲುತ್ತದ ಅನಂತದ ಉದಾಹರಣೆ ಒಂದಿಗೆ ಒಬ್ಬ ಕಳ್ಳ ದಿನಂಪ್ರತಿ ಕಾಯಕ ಮಾಡ್ತಿದ್ದ, ಕಳ್ತನ ಮಾಡಬಾರ್ದು ಅಂತೇಳಿ ಎಲ್ಲಾರು ಬೈಲಾಕಾರ ಏನ್ ಮಾಡ್ಬೇಕು, ಗುರುಗಳಿಗೆ ಭೇಟಿ ಆಗ್ಬೇಕು, ಆ ಗುರುಗಳಿಗೆ ಹೆಂಗ್ ಹೇಳ್ತಾರ ಹಂಗೆ ಕೇಳಬೇಕು ಅಂದ್ರೆ ಗುರುವಿನ ಮಠಕ್ಕೆ ಹೋಗಿ ಗುರುಗಳ ಪಾದ ಹಿಡ್ದ ನಮಸ್ಕಾರ ಮಾಡ್ದ. ಏನೋ ಏನ್ ಮಾಡ್ತಿ, ನಾ ಕಳ್ತನ ಮಾಡ್ತೇನೆ ಅಂದ. ಹಿಂಗ ಮಾಡ ಕಳ್ತನ ಒಟ್ಟ ಸುಳ್ಳು ಹೇಳ್ಬೇಡ, ಗುರುವಿನ ಆಶೀರ್ವಾದ ಆಯ್ತು, ಭಯಂಕರ ಹಿಗ್ಗೈತಂದ್ರ. ಖರೆ ಹೇಳಿ ಕಳ್ತನ ಮಾಡಬೇಕು ಅಂದ್ರ ಸಾಧ್ಯ ಆಗಲ್ಲ ಅಂದ ಬಳಿಕ ಅವನ್ ಯಾಕಂದ್ರೆ ಧೈರ್ಯ ಕೊಟ್ಟು ಸಣ್ಣ ಮನೆ ಕಳ್ತನ ಮಾಡಬಾರ್ದು, ರಾಜ ಮಹಾರಾಜನ ಮನೆ ಕಳ್ತನ ಮಾಡ್ಬೇಕಂತ ತಿಳ್ಕೊಂಡು ಅದೇ ನಾಡಿನಲ್ಲಿರುವಂತಹ ಮಹಾರಾಜನ ಮನೆಗೆ ಸಾಯಂಕಾಲ 10ರಿಂದ 11 ಗಂಟೆಗೆ ಪ್ರವೇಶ ಮಾಡ್ದ. ಸಪಾಟಿ ಹೊಂಟಕ್ಕದ ಅವಾಗ ಕೇಳಿದ್ರ ರಾಜಭಟ್ರು, ಎಲ್ಲಿಗೆ ಹೊಂಟಿದೆ? ಕಳ್ತನ ಮಾಡಕ್ ಹೊಂಟಿವಿ. ಎಲ್ಲಿಗೆ? ರಾಜನ ಮನೆಗೆ. ಇದ್ದಿದ್ದು ಹೇಳ. ಅವ್ರಂದ್ರು ಹೋಗಂದ್ರು. ಯಾಕಂದ್ರೆ ನಿಜ ಹೇಳಂತೇಳಿ ಕಳ್ತನ ಮಾಡೋ ಯಾರು ಹೇಳಿ ಹೋಗ್ತಾರೆ ಅಂತ ತಿಳ್ಕೊಂಡು ಹೋಗಂದ್ರು. ಇವ ಎಲ್ಲಾ ಕಡೆ ಹೋಗಿ ಅರಮನೆ ಒಳಗ ದಾಟಿ ಬರೋದ್ರಾಗ ಇದರ ಮಹಾರಾಜ ನೋಡಕತ್ತಿದ್ದ, ಯಾರೋ ಬರ್ತಾರ ಅಂದ್ರೂಪ್ಲೆ. ಅದು ಕೊನೆಯದಾಗಿ ಮತ್ತೊಬ್ಬ ಆ ರಾಜ ಭಟನ ಒಂದು ಪರೀಕ್ಷೆ ಆದ ನಂತರ ರಾಜನ ಗೃಹ ಪ್ರವೇಶ ಆಗದಿತ್ತು. ಅವನು ಕೇಳ್ದ, ಎಲ್ಲಿಗೆ ಹೊಂಟಿದೆ? ರಾಜನ ಮನೆಗೆ. ಅವ ಮಲಗುವ ಕೋಣೆ ಒಳಗ ಮಹಾರಾಜ ರತ್ನದ ಮಂಚಿನ ಮ್ಯಾಲ ಮುಕ್ಕೋತನ, ಆ ರತ್ನದ ಕಾಲ್ ತರದ ಕಳ್ತನ ಮಾಡಕ್ ಹೊಂಟೀನಂದ. ಯಾಕಂದ್ರೆ ಹೋಗೋಣ. ರಾಜ ಕೇಳಿ ಮರಿಯಾಗಿ ನಿಂತ. ಮರೆಯಾಗಿ ನಿಂತಕರ ಇವ ಏನ್ ಮಾಡ್ತಾನಂತೇಳಿ ನೋಡಿ ಅಡಿಗೆ ಕುಳಿತಂತ ಮಹಾರಾಜನ ಮನೆ ಒಳಗಿಂದ ಅದೆಲ್ಲ ತೆಗೆದ, ಮಂಚದ ತೆಳಗ ಸರಿಸಿ ಆ ರತ್ನದ ಹರಳ ತಗೊಂಡ, ಮೂರು ತಕ್ಕೊಂಡ ಕಿಶಾಗ ಹಾಕೊಳ್ಳೋದು, ನಾಲ್ಕನೇದು ತೆಗಿಬೇಕು ಅನ್ನೋದ್ರಾಗ ಮಂತ್ರಿ ಬಂದ, ಏ ಯಾರೋ ಕಳ್ಳ ಅಂತೇಳಿ ಹಿಡಿದ ಅಂದ್ರಪ್ಲೆ ಇವ ಓಡಿ ಹೋದ. ಅದು ಮೂರು ತಗೊಂಡ್ ಹೋಗಿದ್ದ, ಇನ್ನೊಂದು ಉಳಿದಿತ್ತಲ್ಲ, ಅದೊಂದು ಮಂತ್ರಿ ಏನ್ ಮಾಡ್ದ, ತಾನು ಕಿಶಾದಾಗ ಹಾಕೊಂಡ. ಅವಾಗ ತನ್ನ ಕಿಶದಾಗ ಹಾಕೊಂಡು ಮುಂಜಾನೆ ಇಂಥವ್ರೇ ಮಾಡ್ಯಾನಂತೇಳಿ ತನ್ನ ರಾಜ ಭಟರನ್ನ ಇರಿಸಿಕೊಂಡು ರಾಜಾಜ್ಞೆಗೆ ಅಂತೆ ತನ್ನ ಸೇವಾಗಾರಿಗೆ ಕರೆಸಿ ತಂದ. ಆ ರಾಜ ಭಟರು ತಂದು ಕಳ್ಳಗ ನಿಂದ್ರಿಸು. ಮಹಾರಾಜ ಸಿಂಹಾಸನ ಮೇಲೆ ಕೂತಿದ್ದ. ಏನೆಂಬುದು ನಿಜ ಹೇಳ್ರಿ, ಇವನಿಗೆ ಶಿಕ್ಷೆ ಕೊಡ್ಬೇಕಲ್ಲ. ನೀನು ಏನು ಮಾಡಿದೆ? ನಾ ಕಳ್ತನ ಮಾಡಿನ್ರಿ. ನಿಜ ಹೊತ್ತೆ ಬಿಡ್ತಿದ್ದಿಲ್ಲ, ಗುರುವಿನ ಅನುಗ್ರಹ ಇತ್ತು. ಏನ್ ಮಾಡಿದ ಕಳ್ತನ? ಮಹಾರಾಜನ ಮನೆಯ ಆ ಮಂಚದ ಕಾಲಿನ ರತ್ನದ ಹಳದ ಕದ್ದಿನ್ರಿ.
ಏಸ್ ಕತ್ತಿದಿ? ಮೂರ್ ಕತ್ತಿಂದ ಕಿಶಾದ ಅಂತೇಳಿ ಕೊಟ್ಟೆ ಬಿಟ್ಟ. ಇವು ಮೂರ್ ಅದಾವ್ರಿ. ಮತ್ತ ನಾಲ್ಕು ಇರ್ತಾವಲ್ಲ, ನಾಲ್ಕು ಇರೋದ್ರಾಗ ಯಾರೋ ಬಂದ್ರೆ ನಾ ಓಡಿ ಹೋಗಿನ್ರಿ, ಮೂರ್ ಅದಾವ್ರಿ ತೋರಿ ಅದಾವ್ರ. ಮಂತ್ರಿ ಸುಮ್ ಕೊಂಡಿರ್ಲಿಲ್ಲ. ಏ ನಾಲ್ಕು ಕತ್ತಿದಿ, ಇನ್ನೊಂದ್ ಎಲ್ಲಿ ಹೋಯ್ತಿ? ಅದೇ ಮಗನ ಹತ್ರ ಹಂಗೆ ಅವನಿಗೆ ಆತನಿಗೆ ದಬ್ಬಾಣಿಕೆ ಮಾಡ್ಲಕತ್ತಿದ್ದ. ನಾನು ಎಲ್ಲಿ ಹೋದ್ರು ಸತ್ಯನ ಹೇಳ್ತೀನಿ, ನನ್ನ ಜೀವ ಹೊಡೆದ್ರು ಪರವಾಗಿಲ್ಲ, ಮೂರ್ ಅದಾವ ಮೂರೇ ತೋರಿ, ನಾಲ್ಕು ಆದ್ರೂ ಇಲ್ಲ ಅಂದ್ರ ಪಿಲೆ. ಅವಾಗ ನಾಲ್ಕು ಅಂತೇಳಿ ನೀವ್ ಹೇಳ್ತಿ, ಮೂರ ಅವ ಹೇಳ್ತಾನೆ. ಹೆಂಗಪ್ಪ ಮಂತ್ರಿ ಅಂದ್ರ ಪಿಲೆ, ರಾಜ ಮರಿ ಇದ್ದು ನೋಡಿದ್ದ ಮಂತ್ರಿ ನಿನ್ನ ಕಿಶಾದಂಗ ತೆಗಿ ಅಂದ್ರ ಪಿಲೆ ಮಂತ್ರಿ ಕಿಶಾದಾಗ ಒಂದಿತ್ತು, ಮಹಾರಾಜನೇ ನೋಡಿದ್ದ. ಅವ ಕದ್ದವ ಮೂರು ಕತ್ತಿನ ಧೈರ್ಯದಿಂದ ಹೇಳ್ತಾನ, ನಿನ್ನ ಕೈಯಾಗ ರಾಜಕೀಯ ಕೊಟ್ಟಿದ್ದೆವು, ಕಿಶೆದಾಗ ಹಾಕೊಂಡು ನೀನು ಇಲ್ಲ ಹೇಳ್ತಿದ್ವಿ, ರಾಜ್ಯವನ್ನ ಕಾಪಾಡುವಂತ ಮಂತ್ರಿನೇ ಕಾಳಾದ ಬಳಿಕ ಕಳ್ಳಿತವ ಖರೆ ಅದ ಈ ರಾಜ್ಯದ ರಾಜಕೀಯನೇ ಆ ಕಳ್ಳ ಕೊಡಬೇಕು ಅನ್ನುವಂಥದ ತಾತ್ಪರ್ಯ ಬರ್ತದೆ. ಅಂದ್ರೆ ಗುರುವಿನ ವಾಣಿಯಲ್ಲಿ ಏನು ಮಾಡಿದ್ರು ದಕ್ಕುವಂತ ಗುರುವಿನ ಅನುಗ್ರಹವನ್ನು ಪಡೆಯಬೇಕಾದ್ರೆ ನಾವು ಯಾವುದೇ ಕರ್ಮ ಮಾಡಿದ್ರು ಅವ ನಿಭಾಯಿಸ್ತಾ ಇರ್ತಾನ. ಆ ನಿಭಾಯಿಸುವಂತಹ ಶಕ್ತಿ ಆ ಗುರುವಿನಲ್ಲದ. ಆ ಗುರುವಿನ ಮಹಿಮೆಯೇ ಯಾವ ಈ ಅರಳಗುಂಡಿಗೆ ಶರಣನ ಚರಿತ್ರಾಮೃತಿಯಲ್ಲಿ, ಅದೇ ಕಲಬುರಗಿ ಶರಣನ ಚರಿತ್ರಾಮೃತದಲ್ಲಿ ಬರ್ತದ. ಅವೆಲ್ಲರೂ ಕೂಡ ಸವಿಯಾಗಿ ನುಡಿದು ಅದರಂತೆ ತಾವು ಕೂಡ ನಡಿಬೇಕು. ಕೇವಲ ಭಗವಂತ ನಮ್ಗೆಲ್ಲ ಕೊಟ್ಟಿರ್ತಾನ, ಆದ್ರ ಮನಸ್ಸ ಹೃದಯ ಕಲ್ಮಶ ಇಟ್ಟಿರ್ತಾನ. ಕಲ್ಮಶ ಇಟ್ಕೋಬಾರ್ದು ಯಾವಾಗಲೂ ಮನುಷ್ಯ ಎಲ್ಲಾ ಕಡೆ. ಯಾಕಂದ್ರ ದೇವ್ರ ಹಗಲು ಇರುಳು ನಮಗೆಲ್ಲ ಕಾಯಕ ಮಾಡಿರ್ತಾನ. ನಾವು ಯಾರು ಕುಸುಮ ಕೂತರು ನಮಗೊಂದು ಕೆಲಸ ನಡೆದಿರ್ತದ, ಒಳಗ ಹೃದಯ ತಾನೇ ನಡೆದಿರ್ತದ. ನಾವು ಮಕ್ಕೊಂಡಿದ್ದೇವ್ರು ಹೃದಯನು ಬಡಿಯೋದು ಬಿಟ್ಟು ಮಕ್ಕೋತಂದ್ರ ನಾವು ಯಾರು ಇರಲ್ಲ. ಹಾಗ ದೇವರು ತನ್ನ ಕಾಯಕ ನಮ್ಮ ಮನಸ್ಸಿನೊಳಗಿತ್ತು ಅಂದ್ರೆ ನಮಗೂ ಒಂದು ಒಳ್ಳೆಯ ಕಾಯಕ, ಒಳ್ಳೆಯ ನಡೆ, ಒಳ್ಳೆಯ ನುಡಿ ನಮಗಿತ್ತು ಅಂದ್ರೆ ಆ ಭಗವಂತನಿಗೂ ಅಂಜುವ ಅವಶ್ಯಕತೆ ಇಲ್ಲ ಎನ್ನುವಂತ ಮಾತಿನೊಂದಿಗೆ ಆ ಗುರುವಿನ ಶ್ರೀಚರಣಕ್ಕೆ ನನ್ನ ಮಾತನ್ನು ಅರ್ಪಿಸಿ ಶ್ರೀಗಳಿಗೆ ಸ್ವಯಂ.
ಗುರುವಿನ.